ಅಲ್ಲ ಸರ್, ನಿಮ್ಮ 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 ಧಾಟಿ ಸಮರ್ಥನೆ ತರ ಇದೆಯಾ ಅಂತ ಅನಿಸ್ತದೆ.
ಅಲ್ಲ, ಅವ್ರು ಮಾಡಿದ್ ಸರಿನಾ ಅಂತ ಇದೆಯಾ?
ಏನು ಸಮರ್ಥನೆ
ಅವರೇ
ಅಂದ್ರೆ ದಾಳಿ
ಆ ದಾಳಿ ಆ ದಾಳಿ ವಿಚಾರ,
ನಿರುದ್ಯೋಗದ ಬಗ್ಗೆ ಧ್ವನಿ ಎತ್ತಾ ಇದ್ದಾರೆ,
ಮಾಡಿದ್ದೆ ಅದೇನ್ ತಪ್ಪ ಅನ್ನೋ
ದಾ
ನಿರುದ್ಯೋಗ ಆಗಿರೋದು
ಲೆಕ್ಕದಲ್ಲಿ
ನೋಡಿ, ದಾ
ನಿಜ ಅಂತ ಇದೆಯಲ್ಲ
ತಪ್ಪ ಅನ್ನೋ
ದಾಳಿ
ಅದು ಅಂತ.
ಲೆಕ್ಕದಲ್ಲಿ ಮಾತಾಡ್ತಾ ಇದ್ದಾರೆ.
ದಾಳಿ ಯಾಕಾಗಿದೆ ಅಂತ ಕೇಳೋದು ತಪ್ಪೇನ್ರಿ?
ಸ್ವಲ್ಪ ಲೋಗೋ ಡೌನ್ ಇಡಿ ಸರ್.
ಹಾಂ, ಈ ಸ್ವತಂತ್ರ ಆದಾಗಿಂದ ಅತಿ ಬಲಿಷ್ಠವಾದಂಥ ಸರ್ಕಾರ ಇದು ಅಲ್ವಾ? ಚಪ್ಪನ್ ಇಂಚ್ಕ ಸರ್ಕಾರ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ, ಪ್ರಶ್ನೆನೇ ಮಾಡಬಾರ್ದ ಅದು?
ಒಂದ್ ನಿಮಿಷ ಕೈ ಇಡ್ಲಿಲ್ಲ ಬರಲ್ಲ, ನಾನು ಎಲ್ಲ ಕಡೆ ಓದ್ಬೇಕಲ್ಲ.
ಯಾಕೆ ಪಾರ್ಲಿಮೆಂಟ್ನಲ್ಲಿ ಯುವಕರು ಬಂದು ಆ ರೀತಿ ದಾಳಿ ಮಾಡಿರ ಅಂತ ಕೇಳ್ತಾ ಇದ್ದೀವಿ. ನಾವೇನಾದರೂ ಆಪಾದನೆ ಮಾಡ್ತಾ ಇದ್ದೀವ? ಕೇಳಬಾರ್ದು ಅಂದರೆ it's our right. Every parliamentarian sitting there, it's his right. Citizen should know.
Sir, M P ಅವರೇ ಹೇಳ್ತಾರೆ, ಇದಕ್ಕೂ ಮುಂಚೆ ಸಾಕಷ್ಟು ಇಂಥ ದಾಳಿಗಳಾಗಿದಾವೆ,
ಅಲ್ಲ
ಯಾರಾದರೂ ಪಾಸ್ ಕೊಟ್ಟಿದ್ರೇನ್ರಿ ಉಗ್ರರಿಗೆ ಬರೋಕ್ಕೆ? ಟಿಕೆಟ್ ಮಾಡಿಸ್ಕೊಟ್ಟಿದ್ವ ನಾವು?
ಇಲ್ಲ.
ಪಾಸ್ ಬ ಕೊಟ್ಟಿದ್ದಾರೆ, ಒಬ್ಬ ಎಂ ಪಿ ಪಾಸ್ ಕೊಟ್ಟಿದ್ದಾರೆ ಅಂತ ಕಾಣ್ ಬರ್ತಾ ಇದೆ. ಅದನ್ನು ಯಾಕೆ ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ, ಪರಿಚಿತರ ಅಪರಿಚಿತರ, ಅದು ಕೇಳಬಾರ್ದ?
ಬಿಹೈಂಡ್ ಕಾಂಗ್ರೆಸ್ ಇದೆ
ಅದನ್ನ ಕೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ
ಅಲ್ಲ ದಿಲ್ಲಿ
ಅಂತಾರೆ, ಇದರಿಂದ
ಸರ್.
ಏನು
ದಿಲ್ಲಿ
ಅಲ್ಲ ಸರ್, ಅಲ್ಲ.
ಬಿಹೈಂಡ್ ಕಾಂಗ್ರೆಸ್ ಇದೆ ಅಂತಾರೆ.
ಆಯ್ತು, ಸ್ಟೇಟ್ಮೆಂಟ್ ಮಾಡಲಿ. ಇಲ್ಲ ಇಲ್ಲ, ಅರೇ ಹೋಮ್ ಮಿನಿಸ್ಟರ್ ಅವರು ಸ್ಟೇಟ್ಮೆಂಟ್ ಮಾಡಲಿ, ಸದನದಲ್ಲಿ ಮಾಡಲಿ, ಕಾಂಗ್ರೆಸ್ ಅವರು ಇದ್ರ ಹಿಂದೆ ಇದ್ದಾರೆ ಅಂತ.
ಲೆಹರ್ ಸಿಂಗ್ ಅವ್ರು ಹೇಳಿದ್ದಾರೆ.
ಯಾಕೆ ಯಾಕೆ ಹಂಚ್ತಾ ಇದ್ದಾರೆ ಮತ್ತೆ? ಇದು ವಿಚಿತ್ರ ಆಯಿತು. ಲೆಹರ್ ಸಿಂಗ್ ಅವ್ರು ಮಾತಾಡ್ತಾರೆ, ಜೋಶಿ ಅವ್ರು ಮಾತಾಡ್ತಾರೆ, ಯಾರು ಮಾತಾಡ್ಬೇಕು ಅವ್ರು ಮಾತಾಡ್ತಾ ಇಲ್ಲಲ್ಲ. amith shah ಅವ್ರು ಯಾಕೆ ಮಾತಾಡ್ತಾ ಇಲ್ಲ? National security adviser Ajit Doval ಅವ್ರು ಯಾಕೆ ಮಾತಾಡ್ತಾ ಇಲ್ಲ?
ಇಲ್ಲ, ಕೇಸ್ ಫೋರ್ ಫೈವ್ ಡೇಸ್ ಆಯ್ತು, ಇವರು ಮಾತಾಡ್ತಿಲ್ಲ. prathp simha ಅವ್ರು ಇಲ್ಲಿ ತನಕ ಸಿಂಗಲ್ ಸ್ಟೇಟ್ಮೆಂಟ್ ಮಾಡಿಲ್ಲ.
ನೀವು ನನಗೆ ಕೇಳೋದು ನಾನೇನು ಹೇಳ್ರಿ, ನಾನು ಅದೇ ಕೇಳ್ತಾ ಇರೋದು.
ಅಲ್ಲ, ಏನಿರ್ಬೋದು?
ನೋಡಿ, ನಿಮ್ಗೆ ಸಿಗೋರು ಅವ್ರು, ನನಗಲ್ಲ ಅಲ್ಲ. ನೀವು ಅವ್ರಿಗೆ ಕೇಳೋದು ಬಿಟ್ಟು ಈಗ amith shahಗೂ ನಾನೇ ಹೇಳಬೇಕು, prathp simhaಗೂ ನಾನೇ ಹೇಳ್ಬೇಕಂದ್ರೆ ಹೆಂಗಪ್ಪ ನಾನು?
ಅಲ್ಲ, ಎವ್ರಿ ಟೈಮ್ ಕ್ಯಾಮ್ರಾಮನ್ ಬರ್ತಾರೆ ಅಂತ ಹೇಳಿದ್ರಿ, ಈ ಕೇಸಲ್ಲಿ
ಸರ್ ಈಗ ಸರ್
ಸರ್ ಈಗ ಕೋ
ಬಂದಿಲ್ಲ
ಈಗ ಇದು
ಸರ
ಪರ್ಟಿಕ್ಯುಲರ್.
ಅದು ನೀವು ಹಿಡಿಬೇಕು ಅವ್ರಿಗೆ, ನಾನಲ್ಲ.
ಸರ್ ಈ ಅಲ್ಲಲ್ಲ ಏ ಒಂದ್
ಸರ್ ಈಗ ಕೋಲಾರದಲ್ಲಿ ಆ
ಓಕೆ,
ನಿಮಿಷ ಸಚಿವರೇ.
ಮಕ್ಕಳನ್ನ ಇದಕ್ಕೆ ಇಳಿಸಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ
ವಿಚಾರ ಸಂಬಂಧಪಟ್ಟಂಗೆ
ಗುಂಡಿ ಮಲಗುಂಡಿ
ಸರ್? ಮ- ಮಲಗುಂಡಿಗೆ ಇಳಿಸಿರುವಂತದ್ದು ಸ್ಕೂಲಲ್ಲಿ.
ಮಲ್ಲಗುಂಡಿಗೆ ಎತ್ತಲಿಕ್ಕೆ ಮೊರಾರ್ಜಿ ದೇಸಾಯಿ ಶಾಲೆ
ಇಲ್ಲ, ಅದು ಯಾವುದೇ ಇರ್ಬೋದು, ಅದು ಅವ it is inhuman. ಅದಕ್ಕೆಲ್ಲ ನಾವು ಟಾಲರೇಟ್ ಮಾಡಲ್ಲ. ಈಗಾಗಲೇ ಸಸ್ಪೆಂಡ್ ಆಗಿದ್ದಾರೆ ಅಂತ ಆಗುತ್ತೆ. We will take strict action. ಇದು ಸ್ಕೂಲೆಲ್ಲ ಆಗ್ಲಾರ್ದ ಅಂತ ಗ ಆಗಬಾರ್ದು ಅಂತ ಘಟನೆ ನಾವೇ ಅಲ್ಲಿಂದ ಎಲ್ಲ ಹೇಳ್ಕೊಟ್ಟಂಗೆ ಆಗ್ತಾ ಇದೆ. ಅದು it is completely wrong and we will not tolerate this.
Sir ಈಗ
ಅಲ್ಲ, ಅಂದ್ರೆ ಅಲ್ಲಿ ಒಳಗೆ ಶಿಕ್ಷಕರ ಏನು ಒಳ ಜಗಳ.
ಇಲ್ಲ, ಯಾರೇ ಇರ್ಬೋದು ನೋಡ್ರಿ, ಯಾರದೇ ಜಗಳ ಇರ್ಬೋದು, ಹಿಂಗೆ ಅವಮ ಅಮಾನವೀಯವಾದಂಥ ಕೃತ್ಯಗಳೆಲ್ಲ ನಡಿಬಾರ್ದು. ಎಲ್ಲಿ ಇಂಥ ಶಾಲೆಗಳಲ್ಲಿ. ನಾವು ಯಾಕೆ ಕ್ರೈಸ್ ಅಂತ ಶಾಲೆಗಳೆಲ್ಲ ಕಟ್ತಾ ಇರೋದು, ಇಂಥ ಹಾಸ್ಟೆಲ್ಗಳೆಲ್ಲ ಕಟ್ತಾ ಇರೋದು, ಯಾಕಂದರೆ ಮಕ್ಕಳು ಆ ಇದರಿಂದ ಹೊರಗೆ ಬರಲಿ ಅಂದ್ಬಿಟ್ಟು. ಇವ್ರು ಯಾರೋ ಶಿಕ್ಷಕರು ಪ್ರಿನ್ಸಿಪಲ್ಗಳು ಹಿಂಗೆ ಮಾಡ್ತಾರೆ ಅಂದರೆ we will not tolerate.
Sir ಈಗ ಟಿಪ್ಪು ಸುಲ್ತಾನ್ ಹೆಸರನ್ನ
ಸಾಕು.
ಹಾಂ ಹೆಸರು ಮೈಸೂರು
ಕಾಂಗ್ರೆಸ್ ಕಚೇರಿ ಬೇಕಿದ್ರೆ ಇಟ್ಕೊಳ್ಳಿ, ಮೈಸೂರಿನ ಇದಕ್ಕೆ ಏರ್ಪೋರ್ಟಿಗೆ ಬೇಡ ಅಂತ ಸಿ ಟಿ ರವಿ ಹೇಳ್ತಾ ಇದ್ದಾರೆ.
ವಿಮಾನ ನಿಲ್ದಾಣಕ್ಕೆ ಏರ್ಪೋರ್ಟಿಗೆ ಇಡೋದಿಲ್ಲ.
ಸಿ ಟಿ ರವಿ ಅವರು ಪಾಪ ಫಸ್ಟು ಅವ್ರು ಏನು ಅವ್ರ ಪಕ್ಷದಲ್ಲಿ ಏನಿದ್ದಾರೆ ಅಂತ ಗೊತ್ತಾಗಲಿ ಫಸ್ಟು. ಅವ್ರಿಗೆ ಒಂದು ಡೆಸಿಗ್ನೇಷನ್ ಸಿಕ್ಬಿಡ್ಲಿ, ಆಮೇಲೆ ಮಾತಾಡಲಿ ಇವೆಲ್ಲ. ಹ್ಞೂ.